Hi everyone, welcome back to my YouTube channel. I am Kavya. ನೀವು ನನ್ನ ಚಾನಲ್ನ ಫಸ್ಟಿಂದ ಫಾಲೋ ಮಾಡ್ತಾ ಇದ್ದರೆ ನಿಮಗೆ ಗೊತ್ತಿರುತ್ತೆ ನಾನು ಮುಂಬೈಯಲ್ಲಿರೋದು ಅಂತ ಹೇಳ್ಬಿಟ್ಟು. ಬ್ಯಾಂಗ್ಳೂರ್ ಬಂದಿದ್ದೀವಿ ಇವತ್ತು. ಯಾಕೆ ಅಂದರೆ ನನ್ನ ಮಗಳು ನಾಮಕರಣ ಇದೆ, ಊರಿಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ಬ್ಯಾಂಗ್ಳೂರಲ್ಲೇ ಸ್ಟೇ ಆಗ್ತಾ ಇದ್ದೀವಿ ಅಂತ ನಾನು ಪ್ರೀವಿಯಸ್ ವ್ಲಾಗಲ್ಲೇ ಹೇಳಿದ್ದೀನಿ. ಬ್ಯಾಂಗ್ಳೂರಲ್ಲಿ ಇವತ್ತು ಏನೇನು ಮಾಡಿದ್ವಿ ಅಂತ ಈ ವ್ಲಾಗಲ್ಲಿ ಹೇಳ್ತೀನಿ. ನೈಟ್ ಬಂದಿದ್ದು ಸ್ವಲ್ಪ ಲೇಟ್ ಆಗಿದ್ರಿಂದ ಬೆಳಗ್ಗೆ ಎದ್ದು ಹೊರಡೋದು ಸ್ವಲ್ಪ ಲೇಟ್ ಆಯಿತು. ಬೆಳಗ್ಗೆ ಎದ್ದ ತಕ್ಷಣ ನಾವು ಹೊರಟಿದ್ದೆ ಎಮ್ ಜಿ ರೋಡ್ಗೆ. ಎಮ್ ಜಿ ರೋಡ್ಗೆ ಯಾಕಂದರೆ ಹಸ್ಬೆಂಡ್ಗೆ ಇನ್ನೂ ನಾಮಕರಣಕ್ಕೆ ಔಟ್ಫಿಟ್ ಸೆಲೆಕ್ಟೇ ಮಾಡಿರಲಿಲ್ಲ. ಬ್ಯಾಂಗ್ಳೂರ್ಗೆ ಹೋಗ್ತೀವಲ್ಲ, ಹೇಗಿದ್ರು ಅಲ್ಲೇ ತೊಗೊಳ್ಳೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಟ್ರೆಡಿಷ್ನಲ್ ವೇಯಲ್ಲಿ ನಾಮಕರಣ ಪ್ಲ್ಯಾನ್ ಮಾಡಿದ್ರಿಂದ ನಾನು ಸ್ಯಾರಿ ಹಾಕ್ಕೊತ ಇದ್ದೆ, ಅವ್ರಿಗೂ ಕೂಡ ಕುರ್ತಾನೆ ಹಾಕ್ಸೋಣ ಅಂತ ಇದ್ದೆ. ಸೊ ನೋಡೋಣ ಕಲೆಕ್ಷನ್ಸ್ ಎಲ್ಲಿರುತ್ತೆ ಅಂತ ಮಾನ್ಯವರಲ್ಲಿ ತೊಗೋಬೇಕಂತ ಇತ್ತು. ನಾವಿದ್ದ ಸ್ಟೇಗೆ ನಿಯರ್ ಬೈ ಮಾನ್ಯವರ್ ಇದ್ದಿತ್ತು ಎಮ್ ಜಿ ರೋಡಲ್ಲಿ. ಸೊ ಎಮ್ ಜಿ ರೋಡ್ಗೆ ಹೋಗಿದ್ವಿ ನಾವು. ಬ್ಯಾಂಗ್ಳೂರ್ ಬಂದರೆ ಫಸ್ಟು ಎಲ್ಲಿ ಏನು ತಿನ್ನೋದು ಅನ್ನೋದೇ ಫಸ್ಟ್ ಪ್ಲ್ಯಾನ್ ಇರುತ್ತೆ, ಆಮೇಲೆ ಏನಿದ್ರು ನೆಕ್ಸ್ಟ್ ಪ್ಲ್ಯಾನು. ಈ ಸಲ ಬಂದಾಗ ಅಷ್ಟು ಟೈಮ್ ಇರಲಿಲ್ಲ ಪಾಪು ಇರೋದ್ರಿಂದ. ಸೊ ಅದಕ್ಕೆ ತಿನ್ನೋ ಪ್ಲ್ಯಾನ್ ಏನು ಜಾಸ್ತಿ ಮಾಡ್ಕೊಂಡಿರಲಿಲ್ಲ. ಅಲ್ಲೇ ಎಮ್ ಜಿ ರೋಡಲ್ಲೇ ಸ್ವಲ್ಪ ಕೆಫೆಯಲ್ಲಿ ದೋಸೆ ಮತ್ತು ಇಡ್ಲಿ ತಿಂದ್ವಿ ಅಷ್ಟೇ. MG Road ಮಾನ್ಯವರಲ್ಲಿ ತುಂಬ ಕಲೆಕ್ಷನ್ಸ್ ಇತ್ತು ಆ್ಯಕ್ಚುಲಿ. ಬ್ರೈಡ್ಗಿರ್ಬೋದು, ಗ್ರೂಮ್ಗಿರ್ಬೋದು ಎಲ್ಲ. ನಾವು ಕುರ್ತಾ ಪ್ಲ್ಯಾನ್ ಇತ್ತಲ್ಲ, ಸೊ ಎಲ್ಲ ತೊಗೊಂಡ್ವಿ.
ಪಿಕಬು ಮಾಡು ಮಗ, ಪಿಕಬು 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 ಪಿಕಬು.
ಇನ್ನೊಂದು ಕೋ ಇನ್ಸಿಡೆಂಟ್ ಏನಂದರೆ, ನಾವು ಕನ್ನಡ ರಾಜ್ಯೋತ್ಸವ ದಿನನೇ ಬ್ಯಾಂಗ್ಳೂರ್ ಬಂದಿದ್ವಿ. ಲ್ಯಾಂಡ್ ಆಗಿದ್ದೆ ಕನ್ನಡ ರಾಜ್ಯೋತ್ಸವ ದಿನ. ಆ್ಯಂಡ್ ನನ್ನ ಮಗಳು ಡ್ರೆಸ್ ಕೂಡ ಕೋ ಇನ್ಸಿಡೆನ್ಸ್ಲಿ ಮ್ಯಾಚ್ ಆಗ್ತಾ ಇತ್ತು. ನಿಜವಾಗ್ಲೂ ನಾನು ಪ್ಲ್ಯಾನ್ ಮಾಡಿ ಹಾಕ್ಕೊಂಡೇ ಇರಲಿಲ್ಲ ಕನ್ನಡ ರಾಜ್ಯೋತ್ಸವ ಅಂತ. ಹಸ್ಬೆಂಡ್ ಔಟ್ಫಿಟ್ ಸೆಲೆಕ್ಟ್ ಆಯಿತು. ಆಲ್ಟ್ರೇಷನ್ಗೆ ಒನ್ ಡೇ ಟೈಮ್ ಬೇಕಂತ ಹೇಳಿದ್ರು. ಸೊ ಮೆಷರ್ಮೆಂಟ್ ಎಲ್ಲ ಕೊಟ್ಟು ನಾವು ಡೈರೆಕ್ಟಾಗಿ ಹೊರಟಿದ್ದೆ ಎಮ್ ಜಿ ರೋಡಿಂದ ಚಿಕ್ಕಪೇಟೆಗೆ. ಚಿಕ್ಕಪೇಟೆಗೆ ಯಾಕಂದರೆ ನನಗೊಂದು ಸ್ಯಾರಿ ಬೇಕಿತ್ತು ನಮ್ಮ ಅಜ್ಜಿಗೆ ತೊಗೋಬೇಕಂತ. ಆ್ಯಂಡ್ ಅಲ್ಲಿ ನನಗೆ ಸ್ವಲ್ಪ ಜ್ಯುವೆಲರೀಸ್ ಬೇಕಿತ್ತು. ನೋಡೋಣ ಚಿಕ್ಕಪೇಟೆಯಲ್ಲಿ ಸಿಗುತ್ತಾ ಅಂತ ಅಂದ್ಬಿಟ್ಟು ಚೆಕ್ ಮಾಡೋಣ ಅಂತ ಹೋದೆ. ಅಲ್ಲಿ ಹೋದರೆ heavy crowd. And this is Saturday, weekend ಕೂಡ ಇತ್ತು ಆ್ಯಂಡ್ ಕನ್ನಡ ರಾಜ್ಯೋತ್ಸವ ರಜಾ ಕೂಡ ಇತ್ತಲ್ಲ, ತುಂಬ ಜನ ಇದ್ದರು. ಆ ಕ್ರೌಡಲ್ಲಿ ನಂಗೆ ಇನ್ನೂ ತೊಗೋಬೇಕಂತ ಅನಿಸ್ಲಿಲ್ಲ. ಬೇಗ ಹೋಗಿ ಒಂದು ಸುದರ್ಶನ್ ಸಿಲ್ಕ್ ರೋಡಲ್ಲೇ ಒಂದು ಅಂಗಡಿಗೆ ಹೋಗ್ಬಿಟ್ಟು ಒಂದು ಸ್ಯಾರಿ ಸೆಲೆಕ್ಟ್ ಮಾಡ್ಕೊಂಡು ಬೇಗ ಬರ್ತಾಯಿದ್ದೆ. ನಾನು ತೊಗೊಂಡಿದ್ದು ಈ saree semi Mysore silk. It costed me around thousand hundred thousand hundred exact ಕೊಟ್ಟಿತ್ತು ನಾನು. ಸೊ ಕ್ವಾಲಿಟಿ ಚೆನ್ನಾಗಿರುತ್ತೆ ಅಷ್ಟೇ ಇಲ್ಲಲ್ಲ ಅಂತ ಹೇಳಿದ್ರು. ಸೊ ತೊಗೊಂಡೆ.
Hello hello,
ಚಿಕ್ಕಪೇಟೆಯಲ್ಲಿ ಇದೊಂದೇ ಸೀರೆ ಅಷ್ಟೇ ತೊಗೊಂಡಿದ್ದು, ಇನ್ನೇನು ತೊಗೊಳಕ್ಕಾಗಲಿಲ್ಲ ನನಗೆ. ಆ್ಯಂಡ್ ನಾವು ನಮ್ಮ ಸ್ಟೇಗೆ ಬ್ಯಾಕ್ ಆದ್ವಿ, ಪಾಪುಗೆ ಊಟ ಮಾಡಿಸ್ಬೇಕಿತ್ತಲ್ಲ. ಸೊ ಆ್ಯಂಡ್ ಎಲ್ಲ ಅವಳಿಗೆ ಊಟ ಮಾಡಿಸಿ ಎಲ್ಲ ಫ್ರೆಶ್ ಅಪ್ ಆದ್ವಿ. ಆವಾಗ ಫ್ಲ್ಯಾಶ್ ಆಯಿತು ನನಗೆ, ಇನ್ನೊಂದು ಜಾಗ ಹೋಗಬೇಕು ಅಂದ್ಕೊಂಡಿದ್ವಿ, ಹೋಗಲೇ ಇಲ್ಲ ಅಂತ ಹೇಳ್ಬಿಟ್ಟು. ಅದು ಎಕ್ಸ್ಪೆಷಲಿ ನಿಮಗೆಲ್ಲ ತೋರಿಸ್ಬೇಕಂತಲೇ ಅಂದ್ಕೊಂಡಿತ್ತು. ಅದು ಯಾವುದಂದರೆ ಟೆಕ್ಸ್ ಮಾರ್ಟ್. ನಾನು ಇದನ್ನು ತೋರಿಸ್ಬೇಕು ಅಂತ ಮತ್ತೆ ಕ್ಯಾಬ್ ಬುಕ್ ಮಾಡ್ಕೊಂಡು ಮತ್ತೆ ನಿಯರ್ ಬೈ ಟೆಕ್ಸ್ ಮಾರ್ಟಿಗೆ ಹೊರಟೆ. ಈ ಟೆಕ್ಸ್ ಮಾರ್ಟ್ ಬಂದು ನಾನು ಡೈಲಿ ಆಫೀಸ್ ಹೋಗೋ ರೋಡಲ್ಲೇ ಇತ್ತಿತ್ತು ನಮ್ಮ ಬ್ಯಾಂಗ್ಳೂರಲ್ಲಿದ್ದಾಗ. ಇದೇ ಟೆಕ್ಸ್ ಮಾರ್ಟ್ ರೋಡಲ್ಲೇ ನಾನು ಓಡಾಡ್ತಾ ಇದ್ದಿದ್ದು, ಒಂದು ದಿನನೂ ವಿಸಿಟ್ ಮಾಡಿಲ್ಲ ನಾನು ಇದಕ್ಕೆ. Not only ಇದೊಂದಕ್ಕೆ, ಇದುವರೆಗೂ ಯಾವ ಟೆಕ್ಸ್ ಮಾರ್ಟ್ಗೂ ನಾನು ವಿಸಿಟ್ ಮಾಡಿಲ್ಲ ಬೆಂಗಳೂರಲ್ಲಿದ್ದಾಗ. ಆಮೇಲೆ ನನ್ನ ಫ್ರೆಂಡ್ ಒಬ್ಬರು ಇನ್ಫಾರ್ಮ್ ಮಾಡಿದಾಗ ನನಗೆ ಗೊತ್ತಾಯಿತು ಇಲ್ಲಿ ಬಟ್ಟೆ ಕಮ್ಮಿಗೆ ಸಿಗುತ್ತೆ, ಬ್ರ್ಯಾಂಡೆಡ್ ಬಟ್ಟೆಗಳು ಮ್ಯಾಕ್ಸ್ ಇರ್ಬೋದು, ಕೆಲವು ಬ್ರ್ಯಾಂಡ್ಗಳೆಲ್ಲ ನಿಮಗೆ ಕಮ್ಮಿಗೆ ಸಿಗುತ್ತೆ. ಎಷ್ಟು ಕಮ್ಮಿಗೆ ಸಿಗುತ್ತೆ ಅಂದರೆ ನಾನು ತೋರಿಸ್ತೀನಿ ಇಲ್ಲಿ ಎಷ್ಟೆಷ್ಟಕ್ಕಿರುತ್ತೆ ಮಕ್ಕಳು ಬಟ್ಟೆ ಎಲ್ಲ ಅಂತ. ಆ್ಯಂಡ್ ನನ್ನ ಮಗಳು ಹಾಕಿರೋ ಬಟ್ಟೆ ಇವಾಗ ಯೆಲ್ಲೋ ಕಲರ್ ಮತ್ತು ರೆಡ್ ಕಾಂಬಿನೇಷನ್ ಫ್ರಾಕ್ ಏನಿದೆ ಅದು ಕೂಡ ನಾನು ಇದೇ ಟೆಕ್ಸ್ ಮಾರ್ಟಲ್ಲಿ ತರಿಸ್ಕೊಂಡಿತ್ತು. ಈ ಜೀನ್ಸ್ ಶಾರ್ಟ್ಸ್ ಬಂದು ಒನ್ ನೈಂಟಿ ನೈನ್ ರುಪೀಸ್ ಅಷ್ಟೇ. ಈ ಟೂ ಶಾರ್ಟ್ಸ್ಗೆ just hundred and nineteen rupees. And ನಾನು ಈ ಫ್ರಾಕ್ ಕೂಡ ತರಿಸ್ಕೊಂಡಿದ್ದೆ ನನ್ನ ಮಗಳಿಗೆ just one twenty nine rupees ಅಷ್ಟೇ. ಆ್ಯಂಡ್ ಈ ಸೆಟ್ ನೋಡಿ just one ninety nine rupees. ಈ ಥರ ಮಕ್ಕಳಿಗೆ ಮನೆ ಹತ್ರ ಹಾಕೊಳ್ಳೋ ಬಟ್ಟೆ ಅಂತೂ ಆರಾಮ್ಸೆ ತೊಗೋಬೋದು, ಜಸ್ಟ್ ಸಿಕ್ಸ್ಟಿ ರುಪೀಸ್. ಇದು ಕೂಡ ನೋಡಿ ಎಲ್ಲ ಕಮ್ಮಿಗೆ ಸಿಗುತ್ತೆ. ನೀವು ಚೆನ್ನಾಗಿರೋ ಬಟ್ಟೆ ತೊಗೊಳೋಕ್ಕೆ ಇಷ್ಟ ಆಗಲಿಲ್ಲ ಅಂತ ಅಂದ್ರೂ ಮನೆ ಹತ್ರ ಹಾಕೊಳ್ಳೋಕ್ಕೆ ಏನೂ ಲಾಸ್ ಇಲ್ಲ, ವರ್ತಿದೆ. ಮನೆ ಹತ್ರ ಹಾಕೊಳ್ಳೋಕ್ಕೆ ಬಟ್ಟೆಗಳು ತೊಗೋಬೋದು. ನನ್ನ ಬ್ರದರ್ ಆ್ಯಂಡ್ ಸಿಸ್ಟರ್ ಬ್ಯಾಂಗ್ಳೂರಲ್ಲೇ ವರ್ಕ್ ಮಾಡೋದ್ರಿಂದ ಅವ್ರ ಹತ್ರ ತರಿಸ್ಕೊಂಡಿದ್ದೆ ಒಂದು ಸಲ ನಾನು. ನಿಮಗೂ ಅಷ್ಟೇ, ನಿಮಗೆ ಹೋಗೋಕ್ಕಾಗಲ್ಲ ಅಂದರೆ ಯಾರಾದರೂ ಬ್ಯಾಂಗ್ಳೂರಲ್ಲಿದ್ದರೆ ಹೋಗಿ, ತುಂಬ ಟೆಕ್ಸ್ ಮಾರ್ಟ್ ಬ್ರಾಂಚಸ್ ಇರುತ್ತೆ ಎಲ್ಲ ಏರಿಯಾದಲ್ಲೂ. ಯಾವುದಾದ್ರೂ ನಿಯರ್ ಬೈ ಏರಿಯಾಗೆ ಹೋಗಿ ತರಿಸ್ಕೋಬೋದು ನೀವು ಇಷ್ಟ ಆಗೋ ಕಲೆಕ್ಷನ್ಸು. ಇಲ್ಲಿ ಎವ್ರಿ ಟೈಮ್ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ನಾವು ತುಂಬ ಹುಡುಕಿ ಒಳ್ಳೆ ಕ್ಲಾತ್ನ ಸೆಲೆಕ್ಟ್ ಮಾಡ್ಕೋಬೇಕು ಅಷ್ಟೇ. ಮಕ್ಕಳು ಬಟ್ಟೆ ಮಾತ್ರ ಅಲ್ಲ, ದೊಡ್ಡವರು ಕಲೆಕ್ಷನ್ಸ್ ಇರುತ್ತೆ, ನಿಮ್ಗೆ ಇಷ್ಟ ಆಗೋದು ತೊಗೋಬೋದು. ಇನ್ನು ನಾನು ನನ್ನ ಮಗಳಿಗೆ ಎಲ್ಲಿ ಬಟ್ಟೆ ತೊಗೋತೀನಿ ಅಂತ ಅಂದರೆ ಯೂಶ್ವಲಿ ಆಲ್ಮೋಸ್ಟ್ ನಾನು ಫಸ್ಟ್ ಕ್ರೈಯಲ್ಲೇ ಆರ್ಡರ್ ಮಾಡ್ಕೊತೀನಿ. ಇನ್ನು ಆನ್ಲೈನಲ್ಲಿ ಫಸ್ಟ್ ಕ್ರೈ ಬಿಟ್ಟರೆ ಆಪ್ಸ್ಕಾಚಲ್ಲಿ ಆರ್ಡರ್ ಮಾಡ್ಕೊತೀನಿ. ಆಪ್ಸ್ಕಾಚಲ್ಲಿ ತುಂಬ ಯೂನಿಕ್ ಕಲೆಕ್ಷನ್ಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಬಟ್ಟೆಗಳು. ಅಲ್ಲಿ ಸ್ವಲ್ಪ ಎಲ್ಲ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ, ಬಟ್ ಬಟ್ಟೆ ಎಲ್ಲ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ನಾನು ಇನ್ನು ಮಿಂತ್ರಾ, ಅಜಿಯೋದಲ್ಲೂ ಸಿಗುತ್ತೆ, ಅದರಲ್ಲೆಲ್ಲ ಆರ್ಡರ್ ಮಾಡ್ಕೊಂಡಿಲ್ಲ. ಆಲ್ಮೋಸ್ಟ್ ಎಲ್ಲ ಫಸ್ಟ್ ಕ್ರೈ, ಆಪ್ಸ್ಕಾಚಲ್ಲಿ ಆರ್ಡರ್ ಮಾಡ್ತೀನಿ. ಆನ್ಲೈನಲ್ಲಿ ಆರ್ಡರ್ ಮಾಡೋಕ್ಕಾಗಿಲ್ಲ, ಎಮರ್ಜೆನ್ಸಿ ಬಟ್ಟೆ ಬೇಕಾಗಿರುತ್ತೆ. ನಾವು ಮುಂಬೈಲಿರೋದ್ರಿಂದ ಅಲ್ಲಿ ಶಾಪ್ಸಲ್ಲಿ ಎಲ್ಲ ತುಂಬ ಒಳ್ಳೆ ಕಲೆಕ್ಷನ್ಸ್ ಇಟ್ಟಿರ್ತಾರೆ, ಸೊ ಶಾಪ್ಸಲ್ಲೂ ತೊಗೊತೀನಿ. ಅದು ಬಿಟ್ಟರೆ ಬೇರೆ ಇನ್ಫ್ಲೂಯೆನ್ಸರ್ಸ್ ಥರ ನಾನು ಎಚ್ ಎನ್ ಎಮ್ಮಲ್ಲೇ ತೊಗೊಂಡೆ, ಝಾರಾದಲ್ಲೇ ತೊಗೊಂಡೆ ಅಂತ ಹೇಳಲ್ಲ. ನಾನು ಕೂಡ ವೆಸ್ಟ್ ಸೈಡಲ್ಲಿ ತೊಗೊತೀನಿ, ಲೈಫ್ ಸ್ಟೈಲಲ್ಲಿ ತೊಗೊತೀನಿ. ವೆಸ್ಟ್ ಸೈಡಲ್ಲೂ ಕೂಡ ಸ್ವಲ್ಪ ಆಫರ್ಡಬಲ್ ಇರುತ್ತೆ ಒಳ್ಳೆ ಬಟ್ಟೆಗಳು. ಅಂದರೆ ಅಲ್ಲೆಲ್ಲ ಒಂದು ಸ್ಟ್ಯಾಂಡರ್ಡ್ ಕಲರ್ಸ್ ಇಟ್ಟಿರ್ತಾರೆ, ತುಂಬ ಕಲರ್ ಕಲೆಕ್ಷನ್ ಸಿಗಲ್ಲ, ಅಲ್ಲೂ ಚೆನ್ನಾಗಿರುತ್ತೆ ಬಟ್ಟೆ. ಲೈಫ್ ಸ್ಟೈಲಲ್ಲಿ ತೊಗೋತೀನಿ, ಆಮೇಲೆ ಮ್ಯಾಕ್ಸಲ್ಲಿ ತೊಗೊತೀನಿ, ಟ್ರೆಂಡ್ಸಲ್ಲಿ ತೊಗೊತೀನಿ. ಜಾಸ್ತಿ ಆನ್ಲೈನ್ ಪ್ರಿಫರ್ ಮಾಡ್ತೀನಿ. ಇಲ್ಲೆಲ್ಲ ಇಷ್ಟ ಆದರೆ ಮಾತ್ರ ತೊಗೊತೀನಿ, ಅರ್ಜೆಂಟ್ ಇದ್ದಾಗ ಆ ಥರ.
ಇವಾಗ ಏನೇನು ಮೆನ್ಷನ್ ಮಾಡಿದೆ ಇಷ್ಟು ಕಡೆ ಅಷ್ಟೇ ನನ್ನ ಮಗಳಿಗೆ ನನ್ನ ಬಟ್ಟೆ ತೊಗೊಂಡಿರೋದು. ಆ್ಯಂಡ್ ಈ ಟೆಕ್ಸ್ ಮಾರ್ಟಲ್ಲಿ ನೋಡಿ, ಈ Max T shirt just seventy nine rupees, M R P two forty nine rupees ಇದೆ, Texas price seventy nine rupees ಅಷ್ಟೇ. ಈ ಟಿ ಶರ್ಟ್ ಕೂಡ ಜಸ್ಟ್ ಸೆವೆಂಟಿ ನೈನ್ ರುಪೀಸ್. ಇದೆಲ್ಲ ದೊಡ್ಡೋರ್ ಕಲೆಕ್ಷನ್ಸು. ದೊಡ್ಡೋರ್ ಕಲೆಕ್ಷನ್ಸ್ ಕೂಡ ಇಷ್ಟೇ ಪ್ರೈಸಲ್ಲಿ ಸಿಗುತ್ತೆ. ನಿಮಗೆ office wear, casual wear, school ಕಾಲೇಜ್ಗೆ ವೇರ್ ಮಾಡೋಕ್ಕೆ ಇಷ್ಟ ಆಗಲಿಲ್ಲ ಅಂದರೆ ಮನೆ ಹತ್ರ ಹಾಕೊಳ್ಳೋಕ್ಕೆ ತುಂಬಾ ವರ್ತಿದೆ ಅಂತ ಹೇಳ್ಬೋದು. ಆರಾಮ್ಸೆ ತೊಗೋಬೋದು. Just seventy nine rupees, eighty ರುಪೀಸ್ಗೆಲ್ಲ ಒಂದೊಂದು ಟೀ ಶರ್ಟ್ ಬರುತ್ತೆ ಇಲ್ಲಿ ಅಂತ ಅಂದರೆ. ಇಲ್ಲಿ ನೋಡಿ, ನ್ಯೂ ಬಾರ್ನ್ ಮಕ್ಕಳಿಗೆ ಕ್ಯಾಪ್ ಎಲ್ಲ five set just seventy nine rupees ಅಷ್ಟೇ. ಇದು ನಾನು ಮೊದಲೇ ಹೇಳ್ದಾಗೆ ಇಲ್ಲಿ ಯಾವಾಗಲೂ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಸ್ಟಾಕ್ ಬಂದ ತಕ್ಷಣ ಖಾಲಿ ಆಗುತ್ತೆ ಅಂತ ಹೇಳ್ತಾರೆ. ಈ ಸಲ ಯಾವುದೋ ಕಲೆಕ್ಷನ್ಸ್ ಅಷ್ಟು ಇಷ್ಟ ಆಗಲಿಲ್ಲ ನನಗೆ, ನಾನು ಯಾವುದೂ ಪರ್ಚೇಸ್ ಮಾಡಲಿಲ್ಲ. ಇಲ್ಲಿ ನೋಡಿ, ಎಲ್ಲ ಎರಡೆರಡು ಬ್ಯಾಗ್ ತುಂಬ್ಕೊಂಡು ಹೋಗ್ತಾರೆ ಯೂಶ್ವಲಿ. ಇದೇ ರೋಡಲ್ಲಿ ನಾನು ಡೈಲಿ ಆಫೀಸ್ ಓಡಾಡ್ತಾ ಇದ್ದಿತ್ತು. ಬೈ the way, ಈ ಟೆಕ್ಸ್ ಮಾರ್ಟ್ ಬಂದು unit six, Lakkasandra extension, Lalbagh near ಇದೆ, ವಿಲ್ಸನ್ ಗಾರ್ಡನಲ್ಲಿ. ತುಂಬ ಬ್ರಾಂಚಸ್ ಇದೆ ಬ್ಯಾಂಗ್ಳೂರಲ್ಲಿ. ನಿಮಗೆ ಯಾವ್ದು ನಿಯರ್ ಆಗುತ್ತೆ ಅಲ್ಲಿ ಹೋಗಿ ನೀವೊಂದ್ಸಲ ಚೆಕ್ ಮಾಡ್ಬೋದು. ಇದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ, ನನಗೆ ಗೊತ್ತಾಯ್ತಲ್ಲ, ಸೊ ನಿಮಗೂ ತಿಳಿಸೋಣ ಅಂತ ವೀಡಿಯೋದಲ್ಲಿ ಆ್ಯಡ್ ಮಾಡೋಣ ಅಂತ ಹೋಗಿ ತೋರಿಸಿದ್ದೀನಿ ಅಷ್ಟೇ. ನೀವು ಇಷ್ಟ ಆದರೆ ಹೋಗಿ ಶಾಪ್ ಮಾಡಿ. ಇಲ್ಲಿಂದ ನಾವು ನೆಕ್ಸ್ಟ್ ಹೊರಟಿದ್ದು ಮತ್ತೆ ಎಮ್ ಜಿ ರೋಡ್ಗೆ, ಯಾಕಂದರೆ ಹಸ್ಬೆಂಡ್ದು ಆಲ್ಟ್ರೇಷನ್ ರೆಡಿ ಇತ್ತಲ್ಲ, ಸೊ ಕಲೆಕ್ಟ್ ಮಾಡ್ಕೋಬೇಕಿತ್ತು. ಈ ಮಾನ್ಯವರ್ ಶಾಪ್ ಇರೋದು M G road metro station ಆಪೋಸಿಟೇ ಇದೆ. ಆ ಕಡೆ ಈ ಕಡೆ ಎಲ್ಲೂ ಹೋಗೋದು ಬೇಡ, ಅಲ್ಲೇ ನಿಯರ್ ಬೈ ಮೆಟ್ರೋ ಸ್ಟೇಷನ್. ನಿಮ್ಗೆ ಯಾರು ಬೇಕಂತ ಅಂದರೆ ಆರಾಮಾಗಿ ಹೋಗಿ ಮೆಟ್ರೋದಲ್ಲಿ ಹೋಗಿ ಶಾಪ್ ಮಾಡಿ ಮೆಟ್ರೋದಲ್ಲಿ ಓಡ್ಬಿಡ್ಬೋದು, ಎಲ್ಲೂ ಓಡಾಡೋಕ್ಕೆ ಆಗಲ್ಲ ಅಂತ ಅಂದರೆ. ಇಲ್ಲಿ ತುಂಬ ಕಲೆಕ್ಷನ್ಸ್ ಚೆನ್ನಾಗಿತ್ತು. ನಾನು ಲೇಡೀಸ್ ಸೆಕ್ಷನ್ ನೋಡೋಕೆ ಹೋಗಲಿಲ್ಲ, ಹಸ್ಬೆಂಡಿಗೆ ಮಾತ್ರ ಬೇಕಿತ್ತಲ್ಲ, ಸೊ ಅಲ್ಲೆಲ್ಲ ನೋಡಿ ತೊಗೊಂಡ್ವಿ. ಕಲೆಕ್ಷನ್ಸ್ ಜಾಸ್ತಿನೇ ಇತ್ತು. ಕಂಪ್ಯಾರಿಟಿವ್ಲಿ ನಾನು ಮುಂಬೈಯಲ್ಲಿ ಅಲ್ಲೂ ಮಾನ್ಯವರಲ್ಲಿ ನೋಡ್ಕೊಂಬಂದಿದ್ವಿ, ಅಲ್ಲೇ ಪರ್ಚೇಸ್ ಮಾಡೋಣ ಅಂತ. ಅಲ್ಲಿ ಜಾಸ್ತಿ ಕಲೆಕ್ಷನ್ಸ್ ಇರಲಿಲ್ಲ, ನಿಯರ್ ಬೈ ಮಾಲಲ್ಲಿ, ಇನ್ನೆಲ್ಲೂ ಹೋಗೋಕೆ ಹೋಗಲಿಲ್ಲ. ಸೊ ಅದಕ್ಕೆ ಬ್ಯಾಂಗ್ಳೂರ್ಗೆ ಹೋಗ್ತೀವಲ್ಲ, ಬ್ಯಾಂಗ್ಳೂರಲ್ಲೇ ತೊಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಿ ತುಂಬ ಕಲೆಕ್ಷನ್ಸ್ ಇತ್ತು, ನಮಗೆ ಇಷ್ಟ ಆಗೋ ಥರ ಸಿಕ್ತು. ಸೊ ಎಲ್ಲ ಆಲ್ಟ್ರೇಷನ್ ಕೂಡ ರೆಡಿ ಇತ್ತಲ್ಲ, ಇಸ್ಕೊಂಡು ಅಲ್ಲೇ ಎಮ್ ಜಿ ರೋಡಲ್ಲಿ ಒಂದು ರೌಂಡ್ ಹಾಕ್ಕೊಂಡು ಹೋಗೋಣ ಅಂತ ಹೊರಟ್ವಿ. ಏನಾದರೂ ಇವೆಂಟ್ ಅಂದರೆ ಅದು ಇದು ಏನೋ ತೊಗೋಬೇಕಂತ ಇದ್ದೇ ಇರುತ್ತಲ್ಲ, ಸೊ ಏನಾದರೂ ತೊಗೊಳಕ್ಕೆ ಸಿಗುತ್ತಾ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹಾಗೆ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ ಎಮ್ ಜಿ ರೋಡಲ್ಲಿ. ಸ್ವಲ್ಪ ಸ್ಯಾಂಡಲ್ಸ್ ಬೇಕಿತ್ತು, ಶೂಸ್ ಬೇಕಿತ್ತು, ಅದನ್ನೆಲ್ಲ ಪರ್ಚೇಸ್ ಮಾಡ್ಕೊಂಡ್ವಿ. Then ಅಲ್ಲಿಂದ ಹೊರಟಿದ್ದೆ ನಾವು ನಮ್ಮ ಸ್ಟೇಗೆ ಬ್ಯಾಕ್. ಆ್ಯಂಡ್ ಇದ್ರ ನೆಕ್ಸ್ಟ್ ಡೇಗೆ ಒಂದು ವೆರಿ ಇಂಪಾರ್ಟೆಂಟ್ <laughs> ಕೆಲಸ ಇತ್ತು, ಅದಾಗಲೇ ಇಲ್ಲ, ಅದಾಗುತ್ತೋ ಇಲ್ವೋ ಅಂತ ಸಖತ್ತು ಬೇಜಾರಾಗಿತ್ತು. ಅದೇನಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. If you are interested in travel, lifestyle and baby related videos, please do subscribe to my YouTube channel. ಯಾಕಂದರೆ ನಾನು ಇದೇ ಟಾಪಿಕ್ಸ್ ಮೇಲೆ ವೀಡಿಯೋಸ್ ಮಾಡ್ತೀನಿ.
ಬೇಡವಾ ಇದು ಎಡೆಕೆ?
ಆ್ಯಂಡ್ ಟೈಮೇ ಸಿಗ್ತಿಲ್ಲ ವೀಡಿಯೋ ಮಾಡೋದಕ್ಕೆ, ವಾರಕ್ಕೆ ಒಂದೇ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾಯಿದೆ, ಸಾರಿ. ರಾಖಿ ಸರಿ ವೀಡಿಯೋ ಕೇಳ್ತಾ ಇದ್ದಾರೆ, ಖಂಡಿತ ಮಾಡ್ತೀನಿ. ಪಾಪು ಇರೋದ್ರಿಂದ, ಪಾಪು ನಾಮಕರಣ ಇರೋದ್ರಿಂದ ಬ್ಯುಸಿ ಆಗಿಬಿಟ್ಟಿದ್ದೀನಿ ಸ್ವಲ್ಪ.
ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ಕೂಡ ನಂಗೆ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ವೀಡಿಯೋಸ್ ಮಾಡೋದಕ್ಕೆ. ಆ್ಯಂಡ್ ಹೊಸ್ದಾಗಿ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ please don't forget to subscribe my YouTube channel ಅಂತ ಹೇಳ್ತಾ, I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ. See you on next video. Until then, bye.